ಎಲ್ಲಿಗೆ ಟ್ರಿಪ್ ಹೋಗೋಣ ಮಲ್ಲೇಶಿ?
ಏ ಅಣ್ಣಯ್ಯ, ನೀನು ಎಲ್ಲಿ ಕರ್ಕೊಂಡೋದ್ರೆ ಅಲ್ಲಿಗೆ ಬರ್ತೀನಿ ಅಣ್ಣಯ್ಯ. ನನಗಂತೂ ಈ ಕಡೆ ಎಲ್ಲ ಗೊತ್ತೇ ಇಲ್ಲ.
ಹ್ಞೂ, ಎಲ್ಲಿಗೆ ಹೋಗೋಣ? ಗೋವಾ?
ಹ್ಞೂ ಅಣ್ಣಯ್ಯ, ಗೋವಾಕ್ಕೆ ಹೋಗೋಣ. ಹ್ಞೂ, ನಂಗೆ ಇಷ್ಟ ಗೋವಾ ಅಂದರೆ.
ಮತ್ತೆ ನಡಿ.
ಹರ್ಷ, ಮಲ್ಲೇಶಿ, ಏನು ಬಾಬಾ? ಏ ನಮ್ಮ ದೊಡ್ಡಪ್ಪನಿಗೆ ಕರೆಂಟ್ ಶಾಕ್ ಕೊಟ್ಬಿಟ್ಟೈತಂತಪ್ಪ ಹರ್ಷ.
ಏನು ಹೇಳ್ತಾ ಇದ್ದೀರಾ ಬಾಬಾ?
ಹ್ಞೂ, ಯಾರೋ ಫೋನ್ ಮಾಡಿದ್ರು, ನಮ್ಮ ಅಪ್ಪನ ಆಸ್ಪತ್ರೆ ಕರ್ಕೊಂಡು ಹೋದ್ನಂತೆ.
ಆರಾಮು ಯಾವ ಆಸ್ಪತ್ರೆಗಂತೆ?
ಇನ್ನೂ ನನಗೂ ಗೊತ್ತಿಲ್ಲ ಹರ್ಷ, ಬಂದು ಹೋಗೋಣ. ನಡೀರಿ ಬಾಬಾ, ಮಾವನ್ಗೆ ಏನಾಯ್ತು ಏನೋ. ಅಮ್ಮ ಅಮ್ಮ, ಯಾಕಪ್ಪ ರಾಮು? ಅಮ್ಮ, ದೊಡ್ಡಪ್ಪನಿಗೆ ಕರೆಂಟ್ ಶಾಕ್ ಕೊಡ್ತೈತಂತೆ ತಾತಾಗೆ, ಅಪ್ಪನ ಆಸ್ಪತ್ರೆ ಕರ್ಕೊಂಡು ಹೋದ್ನಂತೆ. ನಾವು ಓದ್ತೀರಿ ಆಯ್ತಾ, ಹೋಗಿ ಅದೇನೋ ನೋಡ್ತೀರಿ. ಯಾರು ಹೇಳಿದ್ದು? ಯಾರೋ ಫೋನ್ ಮಾಡಿದ್ರಮ್ಮ, ಯಾರಂತ ಗೊತ್ತಿಲ್ಲ ನಂಗೆ. ಹ್ಞೂ ಸರಿನಪ್ಪ, ಹೋಗ್ರಿ ಹೋಗ್ರಿ, ನಿಮ್ಮ ಅಪ್ಪನಿಗೇನು ಗೊತ್ತಾಗಲ್ಲ, ಹೋಗ್ರಪ್ಪ ಬೇಗ. ವೈರೇನೋ ಕಿತ್ತೋಗಿತ್ತು ಅಂತ ಇದ್ನ, ಸರಿ ಮಾಡಿಸ್ಬೇಕು ತಾನೆ, ಮಳೆಗಾಲ ಬೇರೆ, ತ್ಯಾವ ಬೇರೆ, ಏನು ಹೆಚ್ಚು ಕಮ್ಮಿ ಆಯ್ತು ಏನು ಕತೆನೋ. ಸಾವಿತ್ರಮ್ಮ, ಸಾವಿತ್ರಮ್ಮ, ಎಲ್ಲ ಎಲ್ಲೋದ್ರು? ನಿಮ್ಮ ಅಪ್ಪನ್ಗೆ ಕರೆಂಟ್ ಶಾಕ್ ಕೊಡ್ತೈತಂತಮ್ಮ. ಏನು ಸಾವಿತ್ರಮ್ಮ ಹಿಂಗೆ ಹೇಳ್ತಾ ಇದ್ರಿ? ಅದಕ್ಕೆ ಹರ್ಷ, ಮಲ್ಲೇಶಿ, ಆಮೇಲೆ ರಾಮು ಎಲ್ಲ ಹೋದ್ರು. ಸಾವಿತ್ರಮ್ಮ, ಏನಾಗೈತೆ ಸಾವಿತ್ರಮ್ಮ ನಮ್ಮ ಅಪ್ಪನ್ಗೆ? ಇನ್ನ ನಂಗೆ ಏನು ಗೊತ್ತಿಲ್ಲಮ್ಮ. ಅಮ್ಮ ಅಮ್ಮ, ಯಾಕೆ ಏನೈತೆ? ಹಾ ಏನಾಯ್ತು? ಅವ್ರು ದುಡ್ಡು ಬ್ಯಾಗ್ ಕೊಡಲ್ಲ ಅಂದ್ರಂತೇನೆ? ಹಾ ಕೊಡಲ್ಲ ಅಂದ್ರಂತ? ಇವ್ನು ಹೇಳಿದ್ನ ಮಲ್ಲೇಶಿ ದೊಡ್ಡದಾಗಿ ದುಡ್ಡು ಬ್ಯಾಗ್ ಕೊಡ್ತೀನಿ ಅಂತ, ಇವಾಗ ಯಾಕೆ ಕೊಡಲ್ಲ ಅಂದಿದ್ದ? ಅವ್ರ ಬ್ಯಾಗ್ ಮಣ್ಣಾಕ ಹೋಗು. ಅಯ್ಯೋ ದುಡ್ಡು ದುಡ್ಡು ಅಂತ ಏನಕ್ಕಮ್ಮ ಕಾಯ್ತಾ ಇದೀಯ ನೀನು? ಅದೇನಾಯ್ತಂತೆ ಹೇಳಿ. ಅಕ್ಕ, ಬಾವಂಗೆ ಕರೆಂಟ್ ಶಾಕ್ ಕೊಡ್ತದಂತಕ್ಕ. ಯಾಕೆ? ನಮ್ಮ ಅಪ್ಪನ್ಕ ಇನ್ಯಾರ್ಕ? ಏನಾಯ್ತಂತೆ? ಹೋಗ್ಬಿಟ್ನಂತೀನಿ. ಹಾ ಇದ್ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಲ್ಲ ಏನಾಗುತ್ತೆ ಏನು ಎತ್ತ ನೋಡ್ಬೇಕು ತಾನೆ? ಹಾ ಲೇ ಯಾಕೆ ಸ್ನೇಹ? ಅತ್ತೆ ಬಾವಂಗೆ ಕರೆಂಟ್ ಶಾಕ್ ಕೊಡ್ತದಂತತ್ತೆ. ಯಾಕೆ ದೊಡ್ಡವಂಕ? ಹ್ಞೂ ಅತ್ತೆ, ಅದು ತ್ಯಾಮ, ಏನ್ ನೋಡ್ಕೊಂಡು ಓಡಾಡಕ್ಕಾಗಲ್ಲ? ಹಾ ಬೋಲ್ ದುರಾಂಕಾರ ಬಿಡು, ಇವನ್ಕ ಇವನ್ಗೇನ್ ಕಮ್ಮಿ ದುರಾಂಕಾರ ಅಲ್ಲ. ಲೇ ಬದುಕವನಂತೆ ಇಲ್ಲ ಹೋಗ್ಬಿಟ್ಟವನಂತೆ. ಏನತ್ತೆ? ಲೇ ಏನಾಗದಂತೆ ಬದುಕವನಂತೆ ಏನಾಗದಂತೆ? ಅದೇ ಏನ್ ಹಂಗ್ ಮಾತಾಡ್ತಾ ಇದೀಯಾ? ಬಾಯ್ ಮುಚ್ಕೊಂಡಿರು. ಓ ಏನೋ ಆಗಿರಲ್ಲ, ಏನೋ ಸುಮ್ಮನೆ ಹಂಗೆ ಶಾಕ್ ಹೊಡ್ದಿರ್ತದೆ, ಬಿದ್ದೋಗಿತ್ತಾನೆ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ, ಸುಮ್ಮನೆ ಇರು. ಅಯ್ಯೋ ತ್ಯಾವ ಬೇರೆನೆ, ಏನ್ ಹೆಚ್ಚು ಕಮ್ಮಿ ಆಯ್ತು ಏನೋ, ಯಾಳ ಕರೆಂಟಿಗೆ ಸಿಗ್ತಾರೆ, ಯಾರು ಬದುಕಲ್ಲೇ. ಅದ್ರ ರಕ್ತ ಹಿಡ್ಕೊಂಡವ್ರಿಗೂ ಬಿಡಲ್ಲಂತೆ, ಸತ್ತೋತಾರಂತೆಲೇ. ಅದೇ ಹಾಗೆಲ್ಲ ಮಾತಾಡ್ಬಿಡು, ಸುಮ್ಮನೆ ಇರುತ್ತೆ, ನಂಗೆ ದಿಗ್ಲಾತದತ್ತೆ. ಎಂತವನಾಗ್ಲಿ ಕಟ್ಕೊಂಡಿರೋ ಗನ್ ಇರ್ಬೇಕತ್ತೆ. ಏನೂ ಆಗಲ್ಲ ಸುಮ್ಮನೆ ಇರಕ್ಕ ಹೋತಾನೆ, ಏನೂ ಆಗಲ್ಲ ಸುಮ್ಮನೆ ಇರತ್ತೆ. ಯಾಕೆ ಸಾವಿತ್ರಮ್ಮ, ಏನಾಯ್ತು ಸಾವಿತ್ರಮ್ಮ? ಲೇ ನಿಮ್ಮ ಅಪ್ಪನ ಕರೆಂಟ್ ಶಾಕ್ ಹೊಡ್ದ್ಬಿಟ್ಟೈತಂತೆ. ಯಾರು ಹೇಳಿದ್ದು? ರಾಮುಕ ಯಾರೋ ಫೋನ್ ಮಾಡಿದ್ರಂತಮ್ಮ, ನಿಮ್ಮ ಚಿಕ್ಕಪ್ಪನ ಹಾಸ್ಪಿಟ್ಲ್ಗೆ ಎತ್ಕೊಂಡೋದ್ನಂತೆ, ರಾಮುಗೆ ಫೋನ್ ಮಾಡಿದ್ರಂತೆ. ಸಾವಿತ್ರಮ್ಮ ಏನೂ ಆಗಿಲ್ಲ ತಾನೆ? ಯಾಕಂತಂದ್ರೆ ಕರೆಂಟು ಭಾರಿ ಡೇಂಜರಮ್ಮ, ಅದು ರಕ್ತ ಹಿಡ್ಕೊಂಡವ್ರಿಗೂ ಬಿಡೋದೇ ಇಲ್ಲ, ರಕ್ತ ಹಿಡ್ಕೊಂಡ್ಮೇಲೆ ಬಿಡೋದು. ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ಅಂತ ತಾನೆ? ನಂಗೇನು ತಿಳಿತಮ್ಮ, ಯಾರಮ್ಮ ಹೇಳೋರು?
ಲೇ ಯಾಕ್ರೆ ಎಲ್ಲ ಹಿಂಗೆ ನಿಂತಿದ್ದೀರಿ?
ಅಕ್ಕ, ದೊಡ್ಡವನ್ಗೆ ಕರೆಂಟ್ ಶಾಕ್ ಕೊಟ್ಬಿಟ್ಟದಂತಕ್ಕ.
ಏನು ಹೇಳ್ತಾ ಇದೀಯ ಅಂಬುಜಿ? ಏನು ಹೆಚ್ಚು ಕಮ್ಮಿ ಆಗಿಲ್ಲ ತಾನೇ?
ಇಲ್ಲಕ್ಕ, ಏನನ್ನೋದು ತಿಳಿತಾ ಇಲ್ಲ. ಇವ್ರೇನೋ ಹುಡುಗರು ಮೂವರು ಹೋದ್ರಂತೆ.
ಅಯ್ಯೋ ಭಗವಂತ, ತ್ಯಾವ ನಮ್ಮ ಮಳೆಗಾಲ, ಹುಷಾರಾಗಿರ್ಬೇಕು. ಆ ವೈರುಗಳೆಲ್ಲ ಕಿತ್ತೋಗಿದ್ರೆ ಅವು ತೆಗೆದು ಬಿಸಾಕಿ ಹೊಸ ಹಾಕ್ಬೇಕು. ಇವ್ರಿಗೆಲ್ಲ ದುಡುಕು ಬುದ್ಧಿ.
ಎಂಥ ಕೆಲಸ ಆಗೋಯ್ತು, ಹೆಂಗವನೋ ಏನೋ.
ಹಲೋ ಹಲೋ ಸಾವಿತ್ರಕ್ಕ, ನಾನಕ್ಕ ಗೀತಾ. ಹಾಂ ಹೇಳಮ್ಮ ಗೀತಾ, ಏನು ಮಾಡ್ತಾ ಇದ್ದೀಯಮ್ಮ? ಮಗು ಏನು ಮಾಡ್ತಾವನೆ? ಹ್ಞೂ ಚೆನ್ನಾಗವನಕ್ಕ. ಏನು ನಮ್ಮ ಯಜಮಾನ್ರು ಫೋನ್ ಎತ್ತುತ್ತಾ ಇಲ್ಲಕ್ಕ? ಪಾಪ ಮುಂದೆ ಇಕ್ಕೊಂಬಿಟ್ಲಲ್ಲ ಅನ್ಯಾಯವಾಗಿ, ಹೊಸ ಮನೆ ಕಾಕಿ ನುಗ್ದಂಗೆ ನುಗ್ಬಿಟ್ಲಲ್ಲ. ಇವತ್ತು ನನ್ನ ಗಂಡಕ್ಕೆ ಏನೇನು ಹೆಚ್ಚು ಕಮ್ಮಿ ಆಗಬೇಕು, ಈ ನನ್ನ ಸೌತಿನ ಮಾತ್ರ ಸುಮ್ಮನೆ ಬಿಡಲ್ಲ. ಹೋಗಿ ಜುಟ್ಟು ಹಿಡ್ದು ಅಪ್ಪನ ಹಾಕ್ತೀನಿ ನೋಡ, ಕಿತ್ತೋದ್ ಮುಂದೆ ನೀವು ಎದುರು ಬಿತ್ತೋಗ. ಅಕ್ಕ ಈ ಯಾಕಕ್ಕ? ಹಾಂ ಏನಾಯ್ತಂತಕ್ಕ? ಇವಳು ಹೊಟ್ಟೆ ಉರ್ತೋಗ. ಇವತ್ತು ನನ್ನ ಗಂಡ ಕರೆಂಟ್ ಶಾಕ್ ಹೊಡೆದು ಆಸ್ಪತ್ರೆಗೆ ಸೇರ್ಬೇಕಂತಂದ್ರೆ ಇವಳೇ ಕಾರಣ. ಎಲ್ಲ ಇವಳಿಂದಾನೇ ಆಗಿದ್ದು. ನನ್ನ ಗಂಡ ಎಷ್ಟೋ ಆರೋಗ್ಯವಾಗಿದ್ನು, ಒಂದು ಕಾಯಿಲೆ ಇಲ್ಲ, ಒಂದು ಕಸಾಲೆ ಇಲ್ಲ, ಗುಂಡ್ಕಲ್ಲಿದ್ದಂಗಿದ್ನು. ಈ ನನ್ನ ಸೌತಿ ಬಂದಿದ್ದೆ ಎಲ್ಲಿದ್ದು ತೂರ್ಕೊಂಬಿಟ್ಟು ನಮ್ಗೆ ದರಿದ್ರ.
ಏಯ್ ಬಾಯಿ ಮುಚ್ಚು, ಬಾಯಿ ಮುಚ್ಚು. ಅವಳೇನು ಮಾಡ್ದಾಳು? ಅವನಿಗೆ ಕರೆಂಟ್ ಶಾಕ್ ಹೊಡೆದಿರೋದಕ್ಕೆ ಅವಳೇನು ಮಾಡ್ದಾಳು? ಬಾಯಿ ಮುಚ್ಕೊಂಡಿರ್ಬೇಕು. ಹೆಂಗಂದ್ರೆ ಹಂಗೆ ಮಾತಾಡ್ಕೊಡ್ ನೀನು.
ನನ್ನ ಗಂಡಕ್ಕೆ ಏನೇನು ಹೆಚ್ಚು ಕಮ್ಮಿ ಆಗ್ಲಿ ಅತ್ತೆ, ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು ನೋಡ್ತಾ ಇರೋ. ಅಕ್ಕ ಏನಾಯ್ತಕ್ಕ? ಅಕ್ಕ ನಮ್ಮ ಯಜಮಾನ್ರಿಗೆ ಏನಾಯ್ತಕ್ಕ? ಸಾವಿತ್ರಕ್ಕ ಹೇಳಕ್ಕ ಏನಾಯ್ತಕ್ಕ? ಏನೂ ಆಗಿಲ್ಲಮ್ಮ, ಈ ತ್ಯಾವಲ್ಲ ಮಳೆ ಬೀಳ್ತಾಯ್ತಲ್ಲ, ಕರೆಂಟ್ ಶಾಕ್ ಏನೋ ಹೊಡ್ತಂತೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡೋಗೋರೆ. ಅಕ್ಕ ಪ್ರಾಣಕ್ಕೇನು ತೊಂದರೆ ಇಲ್ಲ ತಾನೆ? ಇನ್ನ ಏನು ತಿಳಿದಮ್ಮ ನಮ್ಕ, ಇನ್ನ ಏನು ತಿಳಿದು? ಅಯ್ಯೋ ಭಗವಂತ, ಏನು ಹೇಳ್ತಾ ಇದೀಯಕ್ಕ? ನಂಗೆ ಭಯ ಆತೈತಕ್ಕ. ಎಲ್ಲ ಇವಳಿಂದಾನೆ, ಎಲ್ಲ ಇವಳಿಂದಾನೆ. ನನ್ನ ಸಂಸಾರನೇ ಹೊಡೆದು ಬಾಯಿಗೆ ಹಾಕೊಂಬಿಟ್ಲಿ ಇವಳು. ಹೊಟ್ಟೆ ಹುಟ್ಟೋಗ ಎಲ್ಲಿದ್ಲೋ ಎಲ್ಲಿ ಕಾಯ್ಕೊಂಡಿದ್ಲೋ. ನನ್ನ ಸಂಸಾರ ಹಾಳು ಮಾಡಕ್ಕೆ ಇವಳು ಮಗ ಮುಚ್ಚೋಗ. ಅಕ್ಕ ಯಾವ ಹಾಸ್ಪಿಟ್ಲಿಗೆ ಸೇರ್ಸವ್ರಕ್ಕ? ತಿಳಿದಮ್ಮ ನಂಗೆ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರೆ ಅಂತ. ಅಕ್ಕ ಪ್ರಾಣಕ್ಕೇನು ತೊಂದರೆ ಇಲ್ಲ ತಾನೇ ಅಕ್ಕ? ಏನೋ ಆಗಿರಲ್ಲ ಬಿಡಮ್ಮ. ಏನೋ ಸರೋಜಕ್ಕನು ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹಂಗೆಲ್ಲ ಮಾತಾಡ್ತಾಳೆ, ನೀನೇನು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ ಸುಮ್ಮನೆ. ತಿರುಗಿ ಮಗು ಕಾಲಾಗಲ್ಲ. ಥೂ ಇವಳು ಮಗ ಮುಚ್ಚೋಗ. ನನ್ನ ಗಂಡಗೆ ಏನು ಹೆಚ್ಚು ಕಮ್ಮಿ ಆಗ್ಬೇಕು, ಇವಳನ್ನಂತೂ ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ, ನಾನು ನೋಡ್ತಾ ಇರುವ. ಅಕ್ಕ ನಾನು ಬರ್ತೀನಕ್ಕ, ನಂಗೆ ಯಾಕೋ ಇಲ್ಲಿರಕ್ ಮನ್ಸು ಆತಾ ಇಲ್ಲ, ಬರ್ತೀನಕ್ಕ ನಾನು. ಮಳೆ ಸುರಿತೈತೆ, ಹೆಂಗಮ್ಮ ಬತ್ತೀಯಾ? ನಾವೇ ಇಲ್ಲಿ ಓಡಾಡಕ್ ಆತಾ ಇಲ್ಲ, ಸುಮ್ಮನೆ ಇದ್ಬಿಡು ನೀನು, ನಾನು ಫೋನ್ ಮಾಡ್ತೀನಿ ಸುಮ್ಮನೆ ಇರು, ಭಯ ಪಡ್ಬೇಡ ಸುಮ್ಮನೆ ಇರು ನೀನು. ಹ್ಞೂ ಸರಿ ಅಕ್ಕ ಆಯ್ತು.
ಅಲ್ಲೇ ಅವನು ಕರೆಂಟ್ ಶಾಕ್ ಹೊಡ್ತಿರೋದಕ್ಕೆ ಅವಳೇನೇ ಮಾಡಿದ್ಲು? ಅವಳು ಏನು ಮಾಡಿದ್ಲು? ಯಾಕೆ ಅವಳ ಮೇಲೆ ಹಂಗೋತೈತ್ಯಾ?
ಅಲ್ಲ ಅತ್ತೆ, ಒಂದು ನೆಗಡಿ ಅಂದೋನಲ್ಲ, ಒಂದು ತಲೆನೋವು ಅಂದೋನಲ್ಲ, ಇವತ್ತು ಕರೆಂಟ್ ಶಾಕ್ ಹೊಡ್ದೆ ಅಂದ್ರೆ ಅದಕ್ಕೆಲ್ಲ ಇವಳೇ ತಾನೇ ಕಾರಣ. ಎಲ್ಲವನ್ನೂ ನನ್ನ ಗಂಡ ಏನಾಯ್ತೋ ಏನ್ ಕತೆನೋ. ಅಮ್ಮ ಸ್ವಲ್ಪ ಹೊತ್ತು ಸುಮ್ಮನೆ ಇರಮ್ಮ ನೀನು, ಆಮೇಲೆ ಫೋನ್ ಮಾಡಿದ್ರೆ ಆಯ್ತು. ಇವರು ಹೋಗೋರೆ, ಮಲ್ಲೇಶನ್ ಹೋಗೋನೆ, ರಾಮಣ್ಣನು ಹೋಗೋನೆ, ಸ್ವಲ್ಪ ಹೊತ್ತು ಸುಮ್ಮನೆ ಇರು ನೀನು. ಏನ್ ಸುಮ್ಮನೆ ಇರೋದು, ಏನೋ ಹೋಗಮ್ಮ. ಅಮ್ಮ ನಿಧಾನಗನ ಮಾತಾಡ್ರೆ, ನನ್ನ ಗಂಡಕ್ಕೆ ಏನೋ ಕೇಳಿಸ್ಬಿಟ್ಟಾತು. ಮೊನ್ನೆ ಎಲ್ಲ ಆಪ್ರೇಷನ್ ಮಾಡಿಸ್ಕೊಂಬಂದವನೆ, ತಿರ್ಗಾ ಏನು ಹೆಚ್ಚು ಕಮ್ಮಿ ಆದ್ರೆ ಏನ್ರ ಮಾಡೋದು? ಹ್ಞೂನಮ್ಮ ನಿಧಾನವಾಗಿ ಮಾತಾಡಮ್ಮ, ನಿಧಾನವಾಗಿ ಮಾತಾಡೋ, ನಿನ್ನ ಕೈ ಮುಗಿತೀನಮ್ಮ. ಅಣ್ಣ ಏನೋ ಕೇಳಿಸ್ಕೊಂಬಿಟ್ಟಾನ, ಇವಾಗ ಎರಡು ಹಾರ್ಟ್ ಆಪ್ರೇಷನ್ ಆಗವೆ, ಸುಮ್ಮನೆ ಇದ್ಬಿಡಮ್ಮ, ಅಪ್ಪನಿಗೆ ಏನೂ ಆಗಲ್ಲ, ಅಪ್ಪನ ಆರಾಮಾಗಿ ಇರ್ತಾನೆ. ಅಯ್ಯೋ ದೇವ್ರೆ, ಏನೋ ಆಗ್ತಿದ್ರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ಹೆಂಗವನೋ ಏನು ಕತೆನೋ.
ನಾನು ಹೇಳ್ತಾನೆ ಇದ್ದೀನಿ ಬರಬೇಡ ಬರಬೇಡ, ಅಲ್ಲಿ ಕರೆಂಟ್ ಅದೇ ಕರೆಂಟ್ ಅದೇ ಅಂತ. ನನ್ನ ಮಾತೇನ ಕೇಳ್ತೀಯಲ್ಲ ನೀನು? ಎಂತ ಕೆಲಸ ಆಗೋಯ್ತು ನೋಡಲೇ. ಆ ಡಾಕ್ಟ್ರಿಗೆ ಇಲ್ಲ ಆಗಲ್ಲ, ಬೆಂಗಳೂರು ಕರ್ಕೊಂಡೋಗ್ರಿ ಬೆಂಗಳೂರು ಕರ್ಕೊಂಡೋಗ್ರಿ ಅಂತ ನಾನು ಹೆಂಗ ಕರ್ಕೊಂಡೋಗೋದ?
ನೋಡಿಪ್ಪ, ನೋಡಿ, ಬೇಗ ಬೆಂಗಳೂರು ಕರ್ಕೊಂಡೋದ್ರೆ ಅವ್ರ ಜೀವ ಉಳಿಯುತ್ತೆ. ಇಲ್ಲ ಅಂತಂದ್ರೆ ನೀವು ಅವ್ರನ್ನ ಕಳ್ಕೊಬೇಕಾಗುತ್ತೆ. ಬೇಗ ಕರ್ಕೊಂಡೋಗಿ, ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಕೊಂಡು.
ಮೇಡಮ್ಮ, ನಿಮ್ಮ ಆಸ್ಪತ್ರೆಗೆ ಆಂಬುಲೆನ್ಸ್ ಇದ್ರೆ ಅದ್ರಾಗ ಕಳ್ಸಿಕೊಟ್ರಿ ಮೇಡಮ್ಮ.
ನಮ್ಮ ಹಾಸ್ಪಿಟ್ಲಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲಪ್ಪ. ಡಾಕ್ಟರ್ ಹೇಳ್ತಾ ಇದಾರೆ ಇಲ್ಲ ಆಗಲ್ಲ ಅಂತ. ಬೇಗ ಬೆಂಗಳೂರು ಕರ್ಕೊಂಡೋಗಿ. ನಿಮ್ಮವ್ರು ಯಾರು ಇದ್ದಾರೆ ಫೋನ್ ಮಾಡಿ.
ನಮ್ಮೂರಾಗ ಅವ್ನಿಗೆ ಯಾರಿಗೋ ಹೇಳಿದ್ನಿ, ನಮ್ಮೂರ್ಗೂ ಫೋನ್ ಮಾಡಿದ್ನೋ ಇಲ್ಲ ತಿಳಿತಾ ಇಲ್ಲ ಮೇಡಮ್ಮ. ಮೇಡಮ್ಮ, ನೀವೇ ಯಾವ್ದಾರ ಒಂದು ವ್ಯವಸ್ಥೆ ಮಾಡಿರಿ ಮೇಡಮ್ಮ. ನಾವು ಬೇಕಾದ್ರೆ ನಿಮ್ಗೆ ಕಾಸು ಕೊಡ್ತೀರಿ ಮೇಡಮ್ಮ.
ನೋಡಪ್ಪ, ನಾವು ಪೇಷಂಟ್ಗಳೆಲ್ಲ ಇದ್ದಾರೆ, ಅವ್ನ ಬಿಟ್ಟು ನಾವು ಹೊರಗಡೆ ಹೋಗಿ ಕಾರ್ನ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ನೀವೇನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಂಡು ಕರ್ಕೊಂಡೋಗ್ರಿ. ಅಲ್ಲ, ಇವಾಗ ಮಳೆಗಾಲ ಬೇರೆ, ವೈರ್ ಮೇಲೆ ಕಾಲಿಡ್ಬೇಕು ಕಾಲಿಡ್ಬೇಕು ಗೊತ್ತಾಗಲ್ವಾ ನಿಮಗೆ? ತೋಟದಲ್ಲಿ ಕೆಲಸ ಮಾಡೋರೇನೋ? ಹಾಂ, ನೋಡಿ, ಇವಾಗ ಅವ್ರ ಪ್ರಾಣಕ್ಕೆ ಅಪಾಯ ಬಂತು ಪಾಪ. ನೋಡಿ, ತುಂಬಾ ಸೀರಿಯಸ್ ಆಗಿದ್ದಾರೆ. ನೀವು ಬೇಗ ಬೆಂಗಳೂರು ಕರ್ಕೊಂಡೋದ್ರೆ ಉಳ್ಕೊಂತಾರೆ, ಇಲ್ಲ ಅಂತಂದ್ರೆ ಅದ್ರ ಮೇಲೆ ನಿಮ್ಮಿಷ್ಟ. ನಾವು ಹೇಳೋದೇನೋ ಹೇಳ್ತಾನೆ ಇದೀವಿ, ಮತ್ತೆ ನಮ್ಮ ಮೇಲೆ ಪ್ರೆಷರ್ ಹಾಕ್ಬಾರ್ದು, ನೀವೇ ಮಾಡಿದ್ದು ಎಲ್ಲಾನು ಅಂತ.
ಮೇಡಮ್ಮ, ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ ಮೇಡಮ್ಮ. ಕಾರನ ಒಂದು ಮಾಡಿಕೊಡು ಮೇಡಮ್ಮ. ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ ಮೇಡಮ್ಮ. ನನಗೆ ಇವನಿರೋದು ಒಬ್ಬನೇ ಹಣ್ಣು ಮೇಡಮ್ಮ. ನಾನು ಅವನಿಗೆ ಕರ್ಕೊಂಡೋಗ್ಬೇಕು ಮೇಡಮ್ಮ. ನನಗೆ ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲ ಮೇಡಮ್ಮ.
ಹಿಂಗೆ ಹತ್ಕೊಂಡು ನಿಂತ್ಕೊಂಡ್ರೆ ಏನೂ ಆಗಲ್ಲ. ಫಸ್ಟು ನೀವು ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ತುಂಬಾ ಸೀರಿಯಸ್ ಇದೆ.
ನನಗೆ ಏನು ಮಾಡ್ಬೇಕಂತ ದಿಕ್ಕೆ ತೋರ್ತಾ ಇಲ್ಲ ಮೇಡಮ್ಮ.
ನಾನು ಹೇಳ್ತಾ ಇದ್ದೀನಲ್ಲ, ಬೇಗ ಕರ್ಕೊಂಡೋಗಿ ಆಯ್ತಾ? ಡಾಕ್ಟರ್ ಹೇಳಿದ್ರಲ್ಲ ಇಲ್ಲ ಆಗಲ್ಲ, ಬೆಂಗಳೂರು ಕರ್ಕೊಂಡು ಹೋಗ್ಬೇಕು ಅಂತ. ನೀವು ಬೇಗ ಕರ್ಕೊಂಡೋಗಿ.
ಏನಪ್ಪ ಮಾಡೋದು? ಬೆಂಗ್ಳೂರಿಗೆ ನಾನು ಹೆಂಗೆ ಕರ್ಕೊಂಡೋಗ್ಲಿ, ಏನು ಮಾಡಲಿ? ಈ ದೊಡ್ಡನೆ ಅಲ್ಲೇ ಎದ್ದೇಳ, ಬೆಂಗ್ಳೂರಿಗೆ ಹೋಗ್ಬೇಕಂತ ಹೋಗೋಣ. ದೊಡ್ಡನೆ, ಅವ್ನಿಗೆ ಯಾರಿಗೂ ಹೇಳಿದ್ನಿ, ನಮ್ಮ ಮನೆಯವ್ರ ಕೈ ಹೇಳ ಅಂತ. ಅವ್ನು ಹೇಳಿದ್ನೋ ಇಲ್ಲೋ? ಏನು ಮಾಡಬೇಕು ಅನ್ನೋಕೆ ದಿಕ್ಕೆ ತೋರ್ತಾ ಇಲ್ಲಲ್ಲ.
ಅಪ್ಪ.
ರಾಮ, ರಾಮ, ಇಲ್ಲ ಆಗಲ್ಲ ಅಂತಪ್ಪ, ಬೆಂಗ್ಳೂರು ಕರ್ಕೊಂಡು ಹೋಗ್ಬೇಕಂತ ನಡಿಯ, ಕರ್ಕೊಂಡು ಹೋಗೋಣ.
ಅದು
ಏನದು? ಬರೋ ಬರೋ ಬಿರಿನ ಕರ್ಕೊಂಡು ಹೊರಟೋಗೋಣ, ಬರೋ ಬೆಂಗ್ಳೂರ್ಕ.
ಅಪ್ಪ ಅದು
ಹ್ಞೂ, ಏನದು ಹೇಳು ಬಿರಿನ. ಅದೇನೋ ಹೇಳಂಗಿದ್ರೆ ಬಿರಿನ ಹೇಳ್ಬಿಡ.
ಅಪ್ಪ.
ಏನು ಬರತ್ತಾ ಬಾಯ್ತಾ ನೋಡಲ್ಲಿ ನಮ್ಮ ಡಾಕ್ಟ್ರ್ ಅವರೇ. ಹರ್ಷ, ಅಪ್ಪ ಹರ್ಷ, ಕರ್ಕೊಳ್ಳೋ ದೊಡ್ಡವನ್ನ, ನಿಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಇವ್ನು ಕೇಳ್ತಾ ಇದ್ರಿ, ಇವ್ನೇನೋ ಕಿವಿ ಮೇಲೆ ಹಾಕಂತ ಇಲ್ಲ. ಬಾಪ ಹರ್ಷ, ಹೋಗೋಣ.
ಅಪ್ಪ, ನಾನು ಹೇಳೋದು ಒಂದೇ ಒಂದು ನಿಮಿಷ ಕೇಳಪ್ಪ.
ನೋಡು, ಹೇಳಕ್ಕೂ ಕೇಳಕ್ಕೂ ಇವಾಗ ಟೈಮ್ ಇಲ್ಲ ನಂಕ. ನಾನು ದೊಡ್ಡವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕಷ್ಟೇ. ಅವ್ನಿಗೇನು ಆಗಿಲ್ಲ, ಅವ್ನು ಚೆನ್ನಾಗಿ ಅವನೇ. ಇವ್ರೇನೋ ಇಲ್ಲ ಆಗಲ್ಲ ಅಂತ ಹೇಳ್ತಾವ್ರೆ ಅಷ್ಟೇ.
ಅಪ್ಪ, ನನ್ನ ಮಾತು ಕೇಳಪ್ಪ. ಅಪ್ಪ.
ಲೇ, ಪಕ್ಕಕ್ಕೆ ಬಾರ ಅಂದ್ರೆ ಬರ್ಬೇಕು ನೀನು. ಮವ, ಮವ, ಹರ್ಷ ಬಾಪ, ನೀನು ಕರ್ಕೊಬಾ ದೊಡ್ಡವನ್ನ ಕರ್ಕೊಬಾಪ. ಅವ್ನು ನಾನು ಹೇಳ್ತೇನೆ ಇದನ್ನು ತುಳಿಬೇಡ ತುಳಿಬೇಡ ಅಂತ. ತುಳ್ದಾಬಿಟ್ನಪ್ಪ ಹೋಯ್, ನಾ ಏನೋ ಹೆಚ್ಚು ಕಮ್ಮಿ ಆಗೋಗ್ಬಿಟ್ಟು ನಮ್ಮನ್ಕ.
ಅಪ್ಪ, ನಾನು ಹೇಳ್ದ ಮಾತು ಕೇಳಪ್ಪ ನೀನು, ಕೇಳಪ್ಪ ನೀನು.
ಏನು ಹೇಳ ಬಿರಿ ಬಿರಿ ಹೇಳ.
ದೊಡ್ಡಪ್ಪ ನೀನಿಲ್ಲಪ್ಪ, ನೀನು ಎತ್ಕೊಂಬರೋಗಿ ಪ್ರಾಣ ಹೊರಟೋಗೈತಂತೆ.
ಏ ಏನು ಹೇಳ್ತಿದ್ದೀರಮ್ಮ? ಲೈ ಲೈ, ಏನು ಹೇಳ್ತಾ ಇದೆಯಾ? ಸುಳ್ಳು ಹೇಳ್ಬೇಡ ನೀನು, ಸುಳ್ಳು ಹೇಳ್ಬೇಡ ನೀನು. ನೋಡು, ಅದು ಸಾಯ್ಸಾಕ್ಬಿಡ್ತೀನಿ ನಿನ್ನ. ಮವ, ಇಲ್ಲ ಮವ, ಡಾಕ್ಟ್ರು ನಿಮ್ಗೇನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಆಗಲ್ಲ, ಬೇರೆ ಹಾಸ್ಪಿಟ್ಲಿಗೆ ತಗೊಂಡೋಗ್ರಿ ಅಂತ ಹೇಳಿರೋದು.
ಮಾವ ಇಲ್ಲ ಮಾವ, ತೀರ್ಕೊಂಬಿಟ್ಟಿದ್ದಾರೆ ಮಾವ. ಲೇ ಆಶಾ, ನೋಡೋ, ಎಷ್ಟನ ಕಾಸು ಖರ್ಚಾಗ್ಲಿ ನಾವು ಕಾಸು ಕೊಡಲ್ಲ ಅಂತ ತಾನೇ ನೀನು ಇಂಥ ಮಾತಾಡ್ತಾ ಇರೋದು. ನಾವು ಕೊಡ್ತಿರೋ ಕಾಸು ಕಾಸಿಗೆ ಮೋಸ ಮಾಡಲ್ಲ, ನಮ್ಮ ಅಪ್ಪನ ದೇವ್ರಂತವನು. ನಮ್ಮ ದೊಡ್ಡವನ್ನ ಎತ್ಕೊಂಡ್ರೆ ಆಸ್ಪತ್ರೆಗೆ ಕರ್ಕೊಂಡೋಗೋಣ.
ಇಲ್ಲ ಮಾವ, ಅರ್ಥ ಮಾಡ್ಕೊ ಮಾವ.
ಮುಂದುವರಿಯುವುದು.